Hi hello, welcome back to Youtube channel Shree with Pavani. So ಏನಪ್ಪ ವಿಡಿಯೋ ಓಪನ್ ಮಾಡಿದ ತಕ್ಷಣ ಈ ರೀತಿ ಉಂಡಿ ಎಲ್ಲ ತೋರ್ಸಕ್ಕಂತಾಳು ಅಂತ ಅಂದ್ಕೊಂಡಿದ್ದೀರಾ? ನಾ ಆಲ್ರೆಡಿ ಹೇಳಿದ್ದೆ ನಿಮಗೆ, ನಾಗರ ಪಂಚಮಿ ಹಬ್ಬನ ತುಂಬ ಗ್ರ್ಯಾಂಡಾಗಿ 5 ದಿನ ಮಾಡ್ತೀವಿ ಅಂತೇಳ್ಬಿಟ್ಟು. 5 ದಿನ ಹಬ್ಬದ ಪ್ರಯುಕ್ತ ನಾವು ಉಂಡಿನ ಮಾಡಿರ್ತೀವಿ, 5 ಥರದ ಉಂಡಿ. 5 ಥರದ ಉಂಡಿಯಲ್ಲಿ ನಾನಿವತ್ತು ನಿಮಗೆ ಫಸ್ಟಿಗೆ ಎಲ್ಲ ಪ್ರೊಸೀಜರ್ ಸೇಮ್ ಇರುತ್ತೆ. ಸೊ ಹಾಗಾಗಿ 2 ಥರದ ಉಂಡಿ ಯಾವ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಫಸ್ಟಿಗೆ ಕಡಲೆ ಬೀಜನ ಈ ರೀತಿಯಾಗಿ ಹುರ್ಕೋಬೇಕು. ಹುರ್ಕೊಂಡಿದ್ದ ಕಡಲೆ ಬೀಜವನ್ನು ಸಿಪ್ಪೆ ತಗೊಂಡು ಸ್ವಲ್ಪ ಭಾಳ ಪೌಡ್ರಂಗತಿ ಅಲ್ದಿರ ಸ್ವಲ್ಪ ಹಂಗಂಗ ಕಾಳು ಕಾಳಿರೋ ಥರ ಮಿಕ್ಸಿಗೆ ಹಾಕ್ಕೋಬೇಕು. ನೆಕ್ಸ್ಟ್ ಇದು ಹಳ್ಳಿಟ್ಟು ಅಂತ ಹೇಳ್ತಾರೆ. ಗೋಧಿನ ಹುರ್ಕೊಂಡು ಅದನ್ನು ಪೌಡ್ರ್ ಮಾಡಿಕೊಂಡು ಉಂಡೆ ಮಾಡ್ತೀವಿ. ಇದು ಮೇಯ್ನ್ ಅಂತೆ ನಾಗರಕಲ್ಲಿಗೆ. ಸೊ ಹಾಗಾಗಿ ಇದರಲ್ಲೂ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನು ಹುರ್ಕೋಬೇಕು. ಗೋಧಿನ ಹುರ್ಕೊಂಡ್ಮೇಲೆ ಜೀನಿಗೆ ಹಾಕ್ಸ್ಕೋಬೇಕು. ಫುಲ್ಲು ಮೆತ್ತಗೆ ಅಂದರೆ ಪೌಡ್ರ್ ಥರ ಆಗಿರಬೇಕು ಈ ಹಿಟ್ಟು. ಇದನ್ನು ಹಳ್ಳಿಟ್ಟು ಅಂತ ಹೇಳಿ ಕರೀತಾರೆ. ನಾಗರಕಲ್ಲಿಗೆ ಹಾಲೆರಿಬೇಕಾದ್ರೆ ಈ ಹಳ್ಳಿಟ್ಟಿನ ಉಂಡೆ ಮೇಯ್ನು ಅಂತ ಹೇಳಿದ್ರು ನಮ್ಮತ್ತಿ. ಸೊ ಮಾಡೋ ಪ್ರೊಸೀಜರ್ ಏನಿದೆ ಅಂತೇಳ್ಬಿಟ್ಟು ಎಲ್ಲವೂ ಸೇಮ್ ಇರ್ತವೆ. ಸೊ ಒಂದೊಂದಾಗಿ ಹೇಳ್ತೀನಿ. ಫಸ್ಟಿಗೆ ನಾವು ಬೆಲ್ಲದ ಪಾಕ ಮಾಡ್ಕೋಬೇಕು. ನಮಗೆ ಸಿಹಿ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಬೆಲ್ಲನ ಸೇರಿಸ್ಕೋಬೇಕು. ಬೆಲ್ಲ ಸೇರಿಸ್ಕೊಂಡ್ಮೇಲೆ ಬೆಲ್ಲದ ಪಾಕ ಬರಬೇಕು, ಅಂದರೆ ಆಣ. ಆಣ ಬಂದಿದೆಯೇ ಇಲ್ಲ ಅಂತ ಹೇಗೆ ಚೆಕ್ ಮಾಡಬೇಕು ಅಂದರೆ, ಈ ರೀತಿಯಾಗಿ ಬೆಲ್ಲ ಕರಗಿ ಅದ್ರ ಮೇಲೆ ನೊರೆ ನೊರೆ ಅಂತ ಬಂದಿರಬೇಕು. ಸೊ ಆ ಥರ ಬಂದಾಗ ಒಂದು ಪ್ಲೇಟಿಗೆ ನೀರು ಹಾಕ್ಕೊಂಡು ಆ ಪ್ಲೇಟಲ್ಲಿ ಈ ಆಣವನ್ನು ಹಾಕಿದಾಗ ಅದು ಗಟ್ಟಿ ಆಗಬೇಕು. ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಸ್ವಲ್ಪ ಗಟ್ಟಿಯಾದಂಗೆ ಆದರೆ ಅದು ಬೆಲ್ಲದ ಪಾಕ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ ಅಂತ ಅರ್ಥ. ಸೊ ಆವಾಗ ನಾವೇನು ಮಾಡಬೇಕು, ಸ್ವಲ್ಪ ಹೊತ್ತು ಬಿಟ್ಟು ಗ್ಯಾಸ್ ಸ್ಟವ್ ಮೇಲಿಂದ ಇರಿಸ್ಕೊಂಡು ನಾವೇನು ಕಡಲೆ ಬೀಜದ ಪುಡಿ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಯಾವುದೇ ಕಡೆ ಪಾಕ ಎಲ್ಲ ಕಡೆ ಹಿಡಿಸೋ ಥರ ನೋಡಿ ಕಲಿಸ್ಕೋಬೇಕು. ಸೊ ಕಲಿಸ್ಕೊಂಡ್ಮೇಲೆ ನೀಟಾಗಿ ಎಲ್ಲ ಸ್ಪ್ರೆಡ್ ಆಗಬೇಕಲ್ವ ಪಾಕ ಎಲ್ಲ ಕಡೆಯೂ. ಸೊ ಎಲ್ಲ ಕಡೆ ನೀಟಾಗಿ ಈ ರೀತಿಯಾಗಿ ಕಲಿಸ್ಕೋಬೇಕು. ನಮ್ಮ ಅತ್ತೆ ಅಂದರೂ ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ಎರಡನೇ ಸಲ ನಾನು ನಮ್ಮ ಅತ್ತೆ ಮಾಡೋದು ನೋಡ್ಕೊಳ್ತಾ ಇರೋದು. ಆದರೂ ನನಗೆ ಮಾಡೋದಕ್ಕೆ ಒಂದು ಸ್ವಲ್ಪ ಹೆದರಿಕೆನೇ, ಮತ್ತು ಎಲ್ಲಿ ಕೆಟ್ಟೋಗುತ್ತೋ ಏನೋ ಅಂತೇಳ್ಬಿಟ್ಟು. ಸೊ ಈ ರೀತಿಯಾಗಿ ಎಲ್ಲ ಕಲಿಸ್ಕೊಂಡ್ಮೇಲೆ ನೀಟಾಗಿ ಒಂದು ಸಲ ಗಟ್ಟಿಯಾಗಿ ತಿರುಗ್ಕೋಬೇಕು. ಇದು ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗ್ಲೇ ನಾವು ಉಂಡೆ ಕಟ್ಕೋಬೇಕಾಗುತ್ತೆ, ಇಲ್ಲಾಂದರೆ ಫುಲ್ ಗಟ್ಟಿ ಆಗಿಬಿಡುತ್ತೆ. ಕೈಗೆ ನೀರನ್ನು ಸವರ್ಕೊಂಡು ಈ ರೀತಿಯಾಗಿ ಉಂಡೆ ಕಟ್ಕೋಬೇಕು. ಉಂಡೆ ಕಟ್ಕೊಂಡು ಕಟ್ಕೊಂಡು ಎಲ್ಲ ಉಂಡಿನ ಒಂದು ಪ್ಲೇಟಿಗೆ ಇಟ್ಕೊಂಡು ಆರಿಸ್ಕೋಬೇಕು. ಇವು ಆರ್ತಾ ಇದ್ದಂಗ್ಲೇ ಫುಲ್ಲು ಗಟ್ಟಿ ಆಗ್ತವೆ. ಸೊ ಹಾಗಾಗಿ ಎಲ್ಲವನ್ನು ಬಿಸಿಯಾಗಿದ್ದಾಗಲೇ ಒಂದು ಸ್ವಲ್ಪ ಕೈಗೆ ನೀರನ್ನು ಸವರ್ಕೊಂಡು ಉಂಡೆ ಕಟ್ಕೋಬೇಕು. ನಾವೆಲ್ಲಿ ಗಟ್ಟಿಯಾಗುತ್ತೆ ಅಂತ ಹೇಳ್ಬಿಟ್ಟು ಇಬ್ಬರೂ ಸೇರಿ ಉಂಡೆ ಕಟ್ಟಿದ್ವಿ. ಲಾಸ್ಟಿಗೆ ಉಂಡೆ ಈ ರೀತಿಯಾಗಿ ರೆಡಿ ಆಗ್ತವೆ. ಆಮೇಲೆ ಇನ್ನೊಂದು ಸ್ವಲ್ಪ ಹಳ್ಳಿಟ್ಟಿತ್ತಲ್ವ, ಅದಿಂದು ಉಂಡೆ ಮಾಡಬೇಕಿತ್ತು. ಸೊ ಹಂಗಾಗಿ ಅದಕ್ಕೂ ಪಾಕ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ವಿ. ಪಾಕ ಬರ್ತಿದ್ದಂಗ್ಲೇ ಹಳ್ಳಿಟ್ಟು ಅಂದರೆ ಏನು ಗೋಧಿನ ಹುರ್ಕೊಂಡು ಪೌಡ್ರ್ ಮಾಡ್ಕೊಂಡಿರ್ತೀವಲ್ಲ, ಸೊ ಆ ಪೌಡ್ರನ್ನು ನಾವು ಈ ಪಾಕಕ್ಕೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಸೊ ಈ ವಿಡಿಯೋದಲ್ಲಿ ನೋಡಿಸ್ತಿರೋ ಹಾಗೆ ಪಾಕ ಬಂದಮೇಲೆ ಆ ಹಿಟ್ಟನ್ನು ಬೆಲ್ಲದ ಪಾಕಕ್ಕೆ ಹಾಕಿ ಹಿಂಗೆ ಕೈಯಲ್ಲಿ ನೀಟಾಗಿ ನಾದ್ಕೋಬೇಕು. ಸೊ ನಾದ್ಕೊಂಡ್ಮೇಲೆ ಇದನ್ನು ಉಂಡೆ ಕಟ್ಟಿ ಸರ್ವ್ ಮಾಡ್ಕೋಬೇಕು. ಬಿಸಿ ಇರಬೇಕಾದ್ರೇ ಉಂಡೆ ಕಟ್ಟಬೇಕು, ಇಲ್ಲಾಂದರೆ ಇದು ಫುಲ್ಲು ಎಲ್ಲ ಗಟ್ಟಿಯಾಗಿ ಉಂಡೆ ಕಟ್ಟೋಕ್ಕಾಗ್ಲಾರ್ದಂಗೆ ಆಗ್ಬಿಡುತ್ತೆ. ಸೊ ಅದಕ್ಕಾಗಿ ಹುಷಾರಾಗಿ ನೋಡಿಕೊಂಡು ಕೈಗೆ ನೀರನ್ನು ಸವರ್ಕೊಂಡು ಈ ರೀತಿಯಾಗಿ ನೀಟಾಗಿ ನಾದ್ಕೊಂಡ್ಮೇಲೆ ಉಂಡೆ ಕಟ್ಟಬೇಕು. ಸೊ ಫೈನಲಾಗಿ ಉಂಡೆ ಕಟ್ಟಿದ ಮೇಲೆ ಹಳ್ಳಿಟ್ಟಿನ ಉಂಡೆ ಈ ರೀತಿಯಾಗಿರುತ್ತೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ನಿಮಗಿಷ್ಟ ಆಗಿದೆ ಅನ್ಕೊತೀನಿ.